ನಾ ಇಲ್ಲಿರುವಂತ ಎಲ್ಲಾ ಕಾರ್ಯಕರ್ತರಿಗೂ ಹೇಳ್ತೀನಿ, ಇದು ಕರ್ನಾಟಕ ತುಂಬಾ ಧ್ವನಿ ಮುಟ್ಟಬೇಕು. ಯಡಿಯೂರಪ್ಪ ಒಂದು ಹೊನ್ನಾಳಿದು ಬೀದಿ ನಾಯಿನ ಬಿಟ್ಟಾರ ಬೊಗಳಾಕ, ಸುಪಾರಿ ಬೀದಿ ನಾಯಿ ರೇಣುಕಾಚಾರ್ಯ. ಅವ ದಿವಸ ಮಾಧ್ಯಮದ ಮೂಲಕ ಹೇಳ್ತಿರ್ತಾನವ, ಯಡಿಯೂರಪ್ಪ ಸೈಕಲ್ ತೊಳೆದ್ರು ಅಕ್ಷ ಅದಕ್ಕೆ ಪಕ್ಷ ಬೆಳೀತು, ಯಡಿಯೂರಪ್ಪ ಸೈಕಲ್ ತೊಳೆದ್ರು ಅದ ಗಿಡದ ಬಡ್ಡ್ಯಾಗ ಮನ್ಕೊಂಡು ಗೋಡಂಬಿ ತಿಂದ್ರು ಅದಕ್ ಪಾರ್ಟಿ ಬೆಳೀತತೆ. ಯಡಿಯೂರಪ್ಪನಿಂದ ಪಾರ್ಟಿ ಬೆಳೆದಿಲ್ಲ. ಹಿಂದುತ್ವದ ವಿಚಾರ ಇಟ್ಟುಕೊಂಡು ಕರ್ನಾಟಕದಲ್ಲಿ ಹಿಂದೂ ಕರ್ ಹಿಂದೂ ಸರ್ಕಾರ ಬರ್ಬೇಕಂತ ಹೇಳಿ ತೊಂಬತ್ತೇಳನೇ ಇಸ್ವಿ ಹಿಡ್ಕೊಂಡು ಇಲ್ಲೆಷ್ಟೋ ಸಾಕಷ್ಟು ಜನ ಹಿಂದೂ ಕಾರ್ಯಕರ್ತರು ಅದಾರ. ತಮ್ಮ ಬೆವರು ರಕ್ತ ಸುರಿಸಿ ಹೋರಾಟ ಸಂಘರ್ಷ ಮಾಡಿದ ಪರಿಣಾಮವಾಗಿ ಲಕ್ಷಾಂತರ ಕಾರ್ಯಕರ್ತರು ತಮ್ಮ ಯೌವನದ ಜೀವನ ಹಾಳು ಮಾಡಿಕೊಂಡು ಸಂಪೂರ್ಣ ಪಾರ್ಟಿಗೆ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರ ಬಂತು. ಯಡಿಯೂರಪ್ಪ ಗೋಡಂಬಿ ತಿಂದು ಸೈಕಲ್ ಮೇಲೆ ಅಡ್ಡಾಡಿದಕ್ಕಲ್ಲ, ಆ ಕಾರ್ಯಕರ್ತರು ಇನ್ನೂ ಸಹ ಕೋರ್ಟ್ ಕಚೇರಿ ಅಡ್ಡಾಡಕತ್ತಾರ. ಅವ್ರಿಗೊಂದು ಸಣ್ಣ ಅಧಿಕಾರ ಸಕಟ ಕೊಟ್ಟಿಲ್ಲ. ನಾವು ಇದುವರೆಗೆ ಎದಕ್ಕೆ ಸುಮ್ಮನೆ ಇದ್ದೇವೆ ಅಂದ್ರೆ ಇರ್ಲಿ, ನಮ್ಮ ಪರವಾಗಿ ಮಾತಾಡುವಂತ ನಾಲ್ಕೈದು ಮನ ನಾಲ್ಕೈದು ಜನ ಹಿಂದೂ ಲೀಡರ್ಗಳು ಪಾರ್ಟಿ ಒಳಗೆ ಅದಾರತ್ತಕ್ಕೆ. ಆದ್ರ ತನ್ನ ಸ್ವಾರ್ಥ ಸಲುವಾಗಿ, ತನ್ನ ಮಗನ ಭವಿಷ್ಯ ಸಲುವಾಗಿ ಪಾರ್ಟಿಯ ಸಿದ್ಧಾಂತ ಹಿಂದುತ್ವನ ಬಲಿ ಕೊಟ್ಟು ಯಡಿಯೂರಪ್ಪನವರು ಒಬ್ಬೊಬ್ಬರಾಗಿ ತುಳ್ಕೊತ ಬಂದ್ರು. ಅನಂತಕುಮಾರ ಹೆಗಡೆ, ಕೆ ಎಸ್ ಈಶ್ವರಪ್ಪ, ಪ್ರತಾಪ ಸಿಂಹ, ರಘುಪತಿ ಭಟ್ಟರು, ಅದೇ ರೀತಿ ಪಾರ್ಟಿಯ ಹಿಂ ಬೆನ್ನೆಲುಬಾಗಿ ಕರ್ನಾಟಕ ತುಂಬಾ ಬಜರಂಗ ದಳದಿಂದ ಹೂಂಕಾರ ಮಾಡಿ ಅನೇಕ ಸಾವಿರಾರು ಹಿಂದೂ ಕಾರ್ಯಕರ್ತರನ್ನು ಬೆಳೆಸಿದಂತ ಸನ್ಮಾನ್ಯ.
ಅವ ಇದ್ದದ್ದು ಯಾವ ಮಗನ ಮುಲಾಜಿನಾಗಿಲ್ಲ. ನೀವು ಒಂದೊಂದು ಷಡ್ಯಂತ್ರ ಮಾಡಿ, ಒಂದೊಂದು ಕುತಂತ್ರ ಮಾಡಿ ಒಬ್ಬೊಬ್ಬರ ಕೈಯಾಗ ಸಿಗಾಕೊಂಡು ನಿಮ್ಗೆಲ್ಲ ಹೊಲಸು ರಾಡಿದಾವ. ನಿಮ್ಮಂಗ ಯಾವ್ದಾರ ಒಂದು ರಾಡಿ ಅವನ ಮೈಗೆ ಹಚ್ಕೊಂಡಿತ್ತಂದ್ರ ಕರೆ ಕರೆ ನಿಮ್ಮ ದೇವರಾಣಿಗೂ ನೀವು ತೋರಿಸ್ಕೊಡ್ರಿ ಒಂದ್ ಅಂತದೊಂದ್ ಏನ್ರಿ ಇದ್ರ. ಆದ್ರ ನಿಮ್ಮ ಉಳುಕತನ, ನಿಮ್ಮ ಹೊಲಸ್ತನ ನೀವು ಮುಚ್ಚೊಳಕ ಇಂತ ಬಲಿಷ್ಠ ನಾಯಕರ ಹೊರಗೆ ಹಾಕ್ಲಕತ್ತೀರಿ ಅಂದ್ರ ಬರುವಂತ ದಿನಮಾನದೊಳಗೆ ಅವನು ಚಟ ಕಟ್ಟಂಗಿಲ್ಲ, ಇಡೀ ರಾಜ್ಯ ಜನ ನಿಮ್ಮನ್ನ ಚಟ ಕಟ್ತೈತೆ ಅಂತ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಕತಿ. ಯಾಕಂದ್ರ ಈಗ ನಮ್ಮ ರಾಜ್ಯದಲ್ಲಿ ಹಿಂದೂ ಪರ ಸಂಘಟನೆಗಳು ಬೆಳಿಬೇಕಾದ್ರೆ, ಉಳಿಬೇಕಾದ್ರ ನೀವು ಯಾರೋ ಕಾರಣ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೇಕಾಕತಿ. ಯಾಕಂದ್ರ ಯಾವ್ದ ಸಮಾಜ ಇರ್ಲಿ, ಯಾವ್ದೋ ವ್ಯಕ್ತಿ ಇರ್ಲಿ, ಇಂಥದೊಂದು ಆಗತ್ರಿ ಗೌಡ್ರ ನಮ್ಮ ಕ್ಷೇತ್ರದೊಳಗ ಅಂತ ಕೇಳಿದ್ರೆ ಅವ್ರನ್ನ ತರಾಟೆಗೆ ತತ್ಕ್ಷಣ ತಗೊಂಡಿಕ್ಕಂತ ಅವ್ರಿಗೆ ನ್ಯಾಯ ಕೊಡ್ಸಾರ ಯಾವರೇ ಇತ್ತಂದ್ರೆ ಹಿಂದೂ ಪರವಾಗಿ ಅದು ಬಸನಗೌಡ ಪಾಟೀಲ್ ಎತ್ತ ಅಂತ ಹೇಳಿ.
ಹೇಳ್ಕೋಬೇಕಾಗ್ತದೆ. ಅದಕ್ಕಿಂತ ಸಮಯದೊಳಗ ಬಹಳ ಸಮಯ ತಗೊಳಂಗಿಲ್ಲ, ಎರಡು ಮಾತಲ್ಲಿ ಮುಗಿಸ್ತು. ಏನೀಗ ನೀವು ಅವ್ರು ನೋಟಿಸ್ ಕೊಟ್ಟಾರೆ ಹೈಕಮಾಂಡ್ ಅವರು, ಇನ್ನೂ ಪರಿಶೀಲನೆ ಮಾಡಿ ಸುಮ್ಮನೆ ಈ ಹುಚ್ಚು ಮಕ್ಕಳ ಮಾತು ಕೇಳಿದ್ರಿಂದ ಅಂತ ವ್ಯಕ್ತಿಗಳು ಹೊರಗೆ ಹಾಕಿಂದ ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ಕೋಬೇಡ ಅಂತ ನಾವು ದಯಮಾಡಿ ಕೈ ಮುಗಿದು ಹೇಳ್ತೀವಿ ಅಂತ ಮಾತನ್ನು ಹೇಳಿ ನಾನು ಎರಡು ಮಾತು.
ಅಂದ್ರೆ ಬಸನಗೌಡ ಯತ್ನಾಳ್ ಅವರನ್ನ ಏನು ಉಚ್ಚಾಟನೆ ಮಾಡಿದ್ದೀರಿ ರಾಷ್ಟ್ರೀಯ ರಾಜ್ಯ ನಾಯಕರು ಕೂಡಿ, ಅವರನ್ನ ಇನ್ನೊಮ್ಮೆ ಪರಿಶೀಲನೆ ಮಾಡಿ ಅವರನ್ನ ಪಕ್ಷದೊಳಗೆ ತಗೋದೇ ಇದ್ರ ಹಿಂದೂ ಸಂಘಟನೆ ಮತ್ತೊಂದು ಪಕ್ಷ ದೇಶದಲ್ಲಿ ರಾಜ್ಯದಲ್ಲಿ ಆಗ್ತೈತೆ ಅನ್ನೋದು ಇದು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇದು ನಮ್ಮ jamkhandi ಯಲ್ಲಿ ಕೂಡ ಇದು ನಡೆದಿದೆ. ಕುಟುಂಬ ರಾಜಕಾರಣ ಇದು ಹೋಗಬೇಕು, ಜಾತಿ ರಾಜಕಾರಣ ಹೋಗಬೇಕು. ಇದು ಹಿಂದೂ ಪರ ಸಂಘಟನೆ ಮಾತ್ರ ದೇಶದಲ್ಲಿ ರಾಜ್ಯದಲ್ಲಿ jamkhandi ಯಲ್ಲಿ ಇರಬೇಕು ಅನ್ನೋ ಮಾತನ್ನ ಹೇಳ್ತೇನೆ. ಇವತ್ತಿನ ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಲಿಕ್ಕೆ ಕೊಟ್ಟ
ವ್ಯಕ್ತಿತ್ವ ಬಹಳ ಅವಶ್ಯಕತೆ ಅದ. ಅಂತ ವ್ಯಕ್ತಿತ್ವಕ್ಕೆ ಮೋಸ ಮಾಡಬಾರ್ದು ಅಂತಕ್ಕಂಥದ್ದನ್ನ ಒತ್ತಿ ಹೇಳ್ತಾ ಇದ್ದೇನೆ. ದಯವಿಟ್ಟು ಮತ್ತೊಮ್ಮೆ ನಾವು ರಾಜಕಾರಣಕ್ಕಿಂತ ಹೆಚ್ಚಾಗಿ ಧರ್ಮ ಕಾರಣಕ್ಕಾಗಿ ಆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಗೌರವಿಸ್ತೇವೆ. ಹಾಗಾಗಿ ಬಸನಗೌಡ ಪಾಟೀಲ್ ಅವರ ಒಂದು ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಒಂದು ಮಹದಾಶೆ ನಮ್ದು ಇರೋದರಿಂದ ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಏನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸೇರಿಕೊಂಡು ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ದಯವಿಟ್ಟು ಅವರಿಗೆ ಸದಾಕಾಲ ಇದೇ ರೀತಿ ಬೆಂಬಲ ಇರಲಿ. ಯಾಕಪ್ಪ ಅಂದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಅಭಿಮಾನಿ ಬಳಗದ. ಆ ಅಭಿಮಾನಿ ಈ ಉದಾಹರಣೆಗೆ ಕೆಲವೊಂದಿಷ್ಟು ಜನ ಯಾಕೆ ಬಂದಿಲ್ಲಪ್ಪ ಅಂತಂದ್ರೆ ರಾಜಕಾರಣ ಒತ್ತಡಕ್ಕಾಗಿ ಬಂದಿರಂಗಿಲ್ಲ ಅವ್ರ, ಕೆಲವೊಂದಿಷ್ಟು ಜನ ಜಾತಿ ಒತ್ತಡಕ್ಕಾಗಿ ಬಂದಿರಂಗಿಲ್ಲ. ಆದ್ರೆ ಅವರಲ್ಲೂ ಸಹ ಎಂತ ಮಾಡ್ದಪ್ಪ ಅಂತಂದ್ರೆ ಬಸನಗೌಡ ಪಾಟೀಲ್ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತಕ್ಕಂಥದ್ದು ಸರ್ವರಾಶಿ ಅದ. ಯಾಕಪ್ಪ ಅಂತಂದ್ರೆ ಧರ್ಮದ ಬಗ್ಗೆ, ಗುಡಿ ಗುಂಡಾರಗಳ ಬಗ್ಗೆ, ಮಠಮಾನ್ಯಗಳ ಬಗ್ಗೆ ನಿರಾಭಾರಿಯಾಗಿ ಧ್ವನಿ ಎತ್ತಕ್ಕಂಥ ವ್ಯಕ್ತಿತ್ವದ ವ್ಯಕ್ತಿ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಯುವಕರ ಆಶಯ ಅದ, ಹಿರಿಯರ ಆಶಯ ಅದ, ತಾಯಂದ್ರ ಆಶಯ ಅದ. ಅಂತ ವ್ಯಕ್ತಿತ್ವಕ್ಕ ಮಸಿ ಬೆಳೀತಕ್ಕಂಥ ಕಾರ್ಯ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಅವರನ್ನ ಮರು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಅತ್ಯ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅವರು ಜವಾಬ್ದಾರಿ ಕೊಟ್ಟು ನೋಡ್ರಿ. ಯಾಕಪ್ಪ ಅಂದ್ರೆ ಸರ್ಕಾರವನ್ನ ಅಲಗಾಡಿಸ್ತಕ್ಕಂಥ ಶಕ್ತಿ ಬಸನಗೌಡ ಪಾಟೀಲ್ ಅವ್ರಿಗೆ ಅದ. ದಯವಿಟ್ಟು ಬಸನಗೌಡ ಪಾಟೀಲ್ ಅವರ ಒಂದು ವಿಶೇಷವಾಗಿ ಏನು ಅವರಿಗೆ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಅದನ್ನು ಹಿಂಪಡಿಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಸಂಘ.
ಎಲ್ಲ ರಕ್ಷಣೆ ಮಾಡ್ತಾರಂತ ಒಂದು ಭರವಸೆ ಇಟ್ಕೊಂಡು ಇಲ್ಲಿವರೆಗೆ ಬಂದಿದ್ರು. ಹೀಗೆ ಅನೇಕ ಹಿಂದುತ್ವ ನಾಯಕರನ್ನ ಅನಂತ್ ಕುಮಾರ್ ಹೆಗಡೆ ಆಗಿರ್ಬೋದು, ಅತ್ಯಂತ ಫೈರ್ ಬ್ರ್ಯಾಂಡ್ ಅವ್ರು ಬಂದ್ರೆ ಅಂದ್ರೆ ಇವು ಸಾವಿರಾರು ಸಂಖ್ಯೆ ಸಂಖ್ಯೆ ಸೇರುತ್ತೆ, ಅದು ಒಂದು ಕಪ್ಪು ಅಂತ ವ್ಯವಸ್ಥೆ ನಾವು. ಆದ್ರೆ ಇವತ್ತಿನ ಏನು ಭಾರತೀಯ ಜನತಾ ಪಾರ್ಟಿ ಇವತ್ತು ಕಟ್ಟ ಕಡೆ ವ್ಯಕ್ತಿಯ ಪಕ್ಷ ಅಂತ ನಾವು ಬರ್ತಿದ್ವಿ. ಆದ್ರೆ ಇವತ್ತಿನ ಪಕ್ಷ ಇವತ್ತು ಒಂದು ಯಾವ ರೀತಿಯಾಗಿದೆ ಅಂದ್ರೆ ಉದ್ಯಮಶಾಹಿಗಳ ಬಂಧುಗಳಾಗಿ ಇವತ್ತು ಅದು ಪರಿವರ್ತನೆ ಆಗ್ತಾ ಇದೆ. ಅದನ್ನ ನಾವು ಎಲ್ಲರೂ ಕೂಡ ಇವತ್ತು ಖಂಡಿಸುವಂತ ವ್ಯವಸ್ಥೆ ನಾವು ಇವತ್ತು ಮಾಡ್ತಾ ಇದೀವಿ. ಈ ರೀತಿಯಾಗಿ ಇವತ್ತು ನಡೀತಾ ಇದ್ರೆ ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟನೆ ಮಾಡಕ ಏನ್ ಕಾರಣ ಅಂತ ಕೇಳಿದ್ರೆ ಅವ್ರು ಹೇಳ್ತಾರ, ಅವರು ಗೋಶಾಲೆ ಕಟ್ಟಿದ್ದು ಕಾರಣ. ಆದ್ರೆ ವಿಜೇಂದ್ರ ನಾಯಕ್ ಮತ್ತು ಯಡಿಯೂರಪ್ಪ ರೋಜ್ಗಾರ್ ಏನ್ ಕಾರಣ, ಮಾರಿಸ್ನವ್ರ ಮನಿ ಆಸೆ ಮಾಡಿದ ಅವ್ರ ಕಾರಣ ಅನ್ನೋದು ಬಹುತೇಕ ಆಗಿರ್ತದೆ. ಈಗ ಅನೇಕ ಕಾರಣ ಇಟ್ಕೊಂಡು ಅವರು ಎಲ್ಲ ಹಿಂದೂ ನಾಯಕರನ್ನ ಹತ್ತಿಕ್ಕಂತ ಒಂದು ಪ್ರಯತ್ನ ಮಾಡ್ತಾರೆ. ಅನೇಕ ಹಿಂದೂ ಸಂಘಟನೆಯಿಂದ ಮೂಲಕ ಬಂದಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿ ನಾಯಕರನ್ನ ಯಾವ ರೀತಿ ವ್ಯವಸ್ಥಿತವಾಗಿ ನಡೆಸ್ಕೊತ ಬಂದ್ರೆ ಬಹುತೇಕ ಎಲ್ಲ ಕಾರ್ಯಕರ್ತರು ಕೂಡ ಗೊತ್ತಿದೆ. ಇವತ್ತು ಕೊನೆಯ ಒಬ್ಬ ನಾಯಕ ಉಳಿದಿದ್ದ, ಆ ನಾಯಕ ಇವತ್ತು ಗಟ್ಟಿ ಕೂತಿದ್ದ. ಆದ್ರೂ ಅವನು ಕೂಡ ಒಂದು ಕುತಂತ್ರ ಮಾಡಿ ಇವತ್ತು ಉಚ್ಚಾಟನೆ ಮಾಡಿದ್ರಲ್ಲ, ಇದು ಅತ್ಯಂತ ಒಂದು ನೋವು ಅನ್ಸ್ತಾ ಇದೆ.
ಏನು ಯಾರು ಪಕ್ಷದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ, ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತಾರೆ, ಅಂತವರನ್ನು ತುಳಿಯುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆಗ್ತಾ ಇದೆ. ಇದು ನಿಲ್ಲಬೇಕು. ಹೀಗೆ ಮುಂದೆ ಬರೆದ್ರೆ ಈಗ ತಾವು ಪ್ರತಿಭಟನೆ ಯಾವ ರೀತಿ ಉತ್ತರ ಕರ್ನಾಟಕ ಅಲ್ಲದೆ ಹಲವು ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಕೂಡ ಯತ್ನಾಳ್ ಗೌಡರ ಪರವಾಗಿ ಅನೇಕ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಮೀಡಿಯಾದಲ್ಲಿ ನೋಡಿರ್ಬೇಕು ನೀವು, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಫಡ್ನವೀಸ್ ಅವರು ನಮ್ಮ ಉತ್ತರ ಕರ್ನಾಟಕ ಹಿಂದೂ ಹುಲಿ ಯತ್ನಾಳ್ ಗೌಡರ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ಒಂದು ವೇಳೆ ತಾವೇನಾದ್ರೂ ಯತ್ನಾಳ್ ಗೌಡರಿಗೆ ಪಕ್ಷದ